ನಮ್ಮ ಕುರ್ಮೇ ದೇವ ಸರ್ವಸು ಕಾರ್ಯಸು ಸರ್ವದ, ಸರ್ವಸು ಕಾರ್ಯಸು ಸರ್ವದ ಅಂತ ಹೇಳುತ್ತಾ ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಇರುವ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿ ಸಲಿರುವಂತಹ ಯಾವ ನನ್ನಪ್ಪ ಪಂಚಮುಖದ ಪರಮಾತ್ಮನ ಪಾದಕ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಯಾವ ಅದೇ ಪಂಚಮುಖದ ಪರಮಾತ್ಮನ ಸದೋಜಾತ ಮುಖದಿಂದ ವಾಣಿಯಾಗಿ ಯಾವ ಆಂಧ್ರ ಪ್ರದೇಶ
ಹೌದ್ರಿಪ್ಪ. ಹೇಳುತ್ತ ಏನಾತ್ರಿಪ್ಪ? ಯಾರು? ಯಾರಿಪ್ಪ ಅವರು? ಹೌದ್ರಿಪ್ಪ. ಸಲ್ಲಿಸುತ್ತ ಏನಾತ್ರಿ? ವಾಣಿಯಾಗಿ ಹೌದ್ರಿಪ್ಪ. ಆಂಧ್ರ ಪ್ರದೇಶ
ಯಾವ ಪಲ್ಲಿಪಾಕಿ ಗ್ರಾಮದೊಳಗ ಸೋಮೇಶ್ವರ ಲಿಂಗದೊಳಗ ಸೋಮವಾರ ದಿವಸ ಸೂರ್ಯ ಉದಯಕ್ಕೆ ಉದಯಿಸಿ ಬಂದಿರತಕ್ಕಂತಹ ಯಾವ ಜಗದ್ಗುರು ರೇವಣಾ ಸಿದ್ದೇಶ್ವರ ಪಾದಕ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಯಾವ ರೇವಣ ಸಿದ್ದೇಶ್ವರರ ಪರಮ ಶಿಷ್ಯನಾಗಿರ್ತಕ್ಕಂತಹ ಯಾವ ರೇವಣ ಸಿದ್ದೇಶ್ವರರ ಒಡಗೂಡಿ 56 ದೇಶಗಳನ್ನ ಸಂಚಾರಗೈದಿರ್ತಕ್ಕಂತಹ ಯಾವ ನನ್ನಪ್ಪ ಉರಿಮಾರಿ ದೇವರ ಉಗ್ಗರಗಂಡ ದೇವರ ಹರಿಯುವ ಹಾವಿನ ಗಂಡ ಉರಿಯುವ ಕೆಚ್ಚಿನ ಗಂಡ
ಹೌದ್ರಿಪ್ಪ. ಹೌದ್ರಿಪ್ಪ. ಯಾರಿಪ್ಪ ಅವರು? ಸಲ್ಲಿಸುತ್ತ ಮಾಸ್ತರು. ಏನಾತ್ರಿಪ್ಪ? ಯಾರಿಪ್ಪ ಅವರು? ಹೌದ್. ಹೌದಾ? ಯಾರಿಪ್ಪ ಅವರು? ಕಿಚ್ಚನ ಗಂಡ
ಯಾವ ನನ್ನಪ್ಪ ತಂದಿ ಭರಮ ದೇವರ ತಾಯಿ ಸೂರಮ್ಮ ದೇವಿಯ ಗರ್ಭದಿಂದ ಜನಿಸಿ ಬಂದಿರತಕ್ಕಂತಹ ಯಾವ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಯಾವ ಸುಕ್ಷೇತ್ರವಾಗಿರ್ತಕ್ಕಂತಹ ಪಾವನ ಕ್ಷೇತ್ರವಾಗಿರ್ತಕ್ಕಂತಹ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂತಹ ಯಾವ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರ್ತಕ್ಕಂತಹ ಯಾವ ಭಕ್ತರ ಭವಬಂಧನವನ್ನು ಬಿಡಿಸಿರ್ತಕ್ಕಂತಹ ಯಾವ ನನ್ನಪ್ಪ ಆ ಲಿಂಗ ಬೀರಣ್ಣ ದೇವರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ರೀತಿಯಾಗಿ ಯಾವ ಲಿಂಗ ಬೀರಣ್ಣ ದೇವರ ಶಿಷ್ಯನಾಗಿರ್ತಕ್ಕಂತಹ
ಯಾರಿಪ್ಪ ಅವರು? ಯಾರಿಪ್ಪ ಅವರು? ಹತ್ ಯಾವ್ದ್ರಿಪ್ಪ ಅದು? ಹೌದ್ರಿಪ್ಪ ಹೌದು. ಯಾರಿಪ್ಪ ಅವರು? ಹೌದ್ರಿಪ್ಪ. ಹತ್ ಸಲ್ಲಿಸುತ್ತ ಏನಾತ್ರಿಪ್ಪ? ಯಾರಿಪ್ಪ ಅವರು?
ಗುರುವ ಬೇಡಿರ್ತಕ್ಕಂತಹ
ಹೌದ್.
ಗುರುವ ಕಾಡಿರ್ತಕ್ಕಂತಹ ಒಂದು ಆಜ್ಞೆ ಒಳಗ ನಡೆದು ಗುರು ಬೇಡಿರ್ತಕ್ಕಂಥ ಹುಲ್ಲಿಗಿನ್ನವನ್ನ ತಂದು ಉಣಿಸಿರ್ತಕ್ಕಂತಹ ಯಾವ ನನ್ನಪ್ಪ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಗರ್ಭದಿಂದ ಜನಿಸಿ ಬಂದಿರತಕ್ಕಂತಹ
ಯಾರಿಪ್ಪ ಅವರು? ಹೌದಾ? ಯಾರಿಪ್ಪ ಅವರು? ಹೌದ್ ಹೌದ್. ಯಾರು ಬಂದ್ರಪ್ಪ ಜನಿಸಿ?
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳೇವಾಡಿ ತಾಲೂಕ ಸುಕ್ಷೇತ್ರವಾಗಿರ್ತಕ್ಕಂತಹ ಪಾವನ ಕ್ಷೇತ್ರವಾಗಿರ್ತಕ್ಕಂತಹ ಇದೇ ಒಂದು ಕರಿತಲಿ ಮಾನವರ ಉದ್ಧಾರಕ್ಕಾಗಿ ಮಾನವರ ರಕ್ಷಣೆಗಾಗಿ
ಹೌದಾ? ಯಾವ್ದ್ರಿಪ್ಪ ಅದು? ಹೌದಾ?
ಯಾವ ಈ ಕಲಿಯುಗದೊಳಗ ಪವಾಡವನ್ನು ಮೆರೆದಿರ್ತಕ್ಕಂತಹ
ಯಾವ್ದ್ರಿಪ್ಪ ಅದು?
ಯಾವ ಸಾಕ್ಷಾತ್ ಪಾರ್ವತಿ ಮತ್ತು ಪರಮೇಶ್ವರನ ವರ್ಷಕ್ಕೊಮ್ಮೆ ದೀಪಾವಳಿ ಪಾಠೇಕ ಸಾಕ್ಷಾತ್ ಶಿವ ಪಾರ್ವತಿನ ಧರಿಗಿಳಿಸಿ ಮುಂಡಾಸ ಮೈಯನ್ನು ಪಡೆದಿರ್ತಕ್ಕಂತಹ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಣಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳು ಸಲ್ಲಿಸುತ್ತ, ಅದೇ ರೀತಿಯಾಗಿ ಅಮ್ಮರ
ಹೌದು. ಹೌದ್ರಿಪ್ಪ. ಯಾರವರು? ಹೇಳುತ್ತ ಮಾಸ್ತರ. ಏನಾತ್ರಿಪ್ಪ? ಏನಾತ್ರಿ?
ಯಾಕಪ್ಪ ಅಂತಂದ್ರ ಆ ದೈವದಲ್ಲಿ ಒಂದು ವಿನಂತಿ ಯಾಕಪ್ಪ ಅಂತಂದ್ರ,
ಯಾಕ್ರಿಪ್ಪ? ಎಲ್ಲಾರು ಶಾಂತ ಕೊಡ್ರಿಪ್ಪ ಒಂದ್ ಜರ, ಯಾರಿಗೆ ಕೇಳ್ತದ.
ಯಾವ ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆಯ
ಹೌದಾ? ಬೆಳಗಾವಿ ಜಿಲ್ಲೆಯ
ಗೋಕಾಕ ತಾಲೂಕಿನ
ಗೋಕಾಕ ತಾಲೂಕಿನ
ಈ ಮಕ್ಕಳಗೇರಿ ಗ್ರಾಮದೊಳಗ ನೆಲೆಸಿರ್ತಕ್ಕಂತಹ
ಎಲ್ಲ ಮಕ್ಕಳ ಕಾಣತಾವ ನೋಡಿ ಇಲ್ಲಿ.
ಏ ಮಗನ ಹಂಗಲ್ಲ ಅದ ಮಾತಾಡಿದ್ರ ಮುತ್ತಾಗಿ ಉಳಿಬೇಕು, ಮಾಣಿಕ್ಯಾಗಿ ಉಳಿಬೇಕು.
ಹೆಂಗ? ಹೌದು ಮಾಸ್ತರ.
ಆದ್ರ ಆ ಮಾತು ಹೋಗಿ ಗಾತ ಆತಂದ್ರ ಮಗನ ಇಲ್ಲಿದ ಹೋಗೋದು ಕಠಿಣ ಆಗ್ತೈತಿ ಓ ಮಗನ, ಇದು ವಿಚಾರ ಇಲ್ಲ ತಲೆ ಒಳಗ.
ಏನಾಕದ? ಹೌದ್ರಿಪ್ಪ ಹೌದು.
ಅದಕ್ಕ
ಹೆಂಗದ ಮಾತು?
ಯಾಕಪ್ಪ ಅಂತಂದ್ರ ಇದೇ ಒಂದು ಮಕ್ಕಳಗೇರಿ ಗ್ರಾಮದೊಳಗ ಭಕ್ತರ ಕಷ್ಟವನ್ನ ನಿವಾರಣೆ ಮಾಡಿ ಭಕ್ತರ ಭವಬಂಧವನ್ನ ಬಂಧನವನ್ನ ಬಿಡಿಸಿರ್ತಕ್ಕಂತಹ
ಏನಾಗ್ಯದ್ರಿಪ್ಪ? ಯಾರ್ಯಾರು?
ಇಡೀ ನಮ್ಮ ಭಾರತ ದೇಶದೊಳಗ ಎಲ್ಲಿ ನೋಡ್ತೀವಿ ನೋಡ
ಹೌದಾ? ಎಲ್ಲಿ ನೋಡ್ತಿ ನೋಡು.
ಅಂತ ನಮ್ಮ ಅಪ್ಪನ ಕೀರ್ತಿ ಅವ ಉಳಿಸಿರ್ತಕ್ಕಂಥ ಯಾರಪ್ಪ ಅಂತಂದ್ರ ಇಲ್ಲಿ ನೆಲೆಸಿರ್ತಕ್ಕಂತಹ ಬಾಳು ಅಜ್ಜನ ಪಾದಕ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ,
ಯಾರಿಪ್ಪ ಅವರು? ಹೌದು, ಸಲ್ಲಿಸುತ್ತ.
ಅದಕ್ಕ
ಏನಾತ್ರಿ ಗುರುಜಿ?
ಅಮ್ಮರ ಒಂದು ಮಾತು ಹೇಳುವೈತಿ.
ಏನ್ ಹೇಳ್ಬೇಕಂದ್ರಿ ಮಾತಾ?
ಆ ಮಾಡ ಇವತ್ತ ನಿನ್ನೆ ರಾತ್ರಿನೂ ಹಾಡಿಕೆ ಇದ್ದು, ಇವತ್ತು ಹಗಲದ್ದು ಹಾಡಿಕೆ ಇದ್ದು,
ಹಾ, ಅಖಂಡದವ್ರಲ್ಲ 3 ದಿವಸ ಆತು.
ಇನ್ನ ಇವತ್ತು ರಾತ್ರಿ ಹಾಡಾಕ ಆ ಭಗವಂತನ ಪುಣ್ಯದಿಂದ, ಆ ಭಗವಂತನ ಆಶೀರ್ವಾದದಿಂದ
ಅಲ್ಲಿಂದ್ರ ಜೀಬ್ ಕಡೆ ಬಂದೆವು.
ಬಾಳು ಅಜ್ಜನ ಪೌಳಿ ಒಳಗ ನಾವು ಬಂದು ಹಾಡ್ತೇವಪ್ಪ ಅಂತಂದ್ರ ರೊಕ್ಕ ಮುಖ್ಯ ಅಲ್ಲೋ ಮಗನ,
ಹಾ, ರೊಕ್ಕ ಮುಖ್ಯ ಅಲ್ಲ, ಮತ್ತೆ ಏನ್ ಮುಖ್ಯ?
ರೊಕ್ಕ ಮುಖ್ಯ ಅಲ್ಲ, ಭಂಡಾರದ ಮಹಿಮೆ.
ಹೌದಾ?
ಆ ಭಂಡಾರದ ಮ್ಯಾಲ ನಂಬಿಕೆ ಇಟ್ಟು ನಡೆದ್ರ ಭಗವಂತ ಬೇಕಾದ ಕೊಡ್ತಾನಂತ ಹೇಳ್ತಾರ ಹಿರಿಯರು.
ಏನಾಕ್ಕದ? ಬಾಳೆಲ್ಲ ಬಂಗಾರ ಹಾಕದಂತಾರು.
ಅದಕ್ಕ ಭಂಡಾರ ನಂಬಿದವರಿಗೆ
ಹೌದ್. ಏನಾಕ್ಕದ?
ಭಗವಂತ ಏನ್ ಮಾಡ್ಯಾನ ಗೊತ್ತೇನ?
ಏನ್ ಮಾಡ್ಯಾನು ಭಗವಂತ?
ಅವ್ರ ಮನಿ ಒಳಗ ಸಿರಿ ಸಂಪತ್ತ ಅಷ್ಟೈಶ್ವರ ಭೋಗ ಭಾಗ್ಯ ತುಂಬಿ ತುಳಿಸ್ಯಾನಂತ.
ಹೌದಾ?
ಅದಕ್ಕ ಎಲ್ಲಾ ಕಡೆ ಹಾಡೋದ
ಹೌದ್ರಿಪ್ಪ. ಬ್ಯಾರಿ.
ಬ್ಯಾರೆ.
ಹಾ,
ಇವತ್ತಿನ ದಿವಸ ಮಕ್ಕಳಿಗೇರಿ ಗ್ರಾಮದೊಳಗ
ಹಾಡಿಕೆ ಮಾಡುದ
ಬಾಳು ಅಜ್ಜನ ಪೌಳಿ ಒಳಗ ಇದು ಈಗ ನಾವು ಬರೋದಿದ
8ನೇ ಸಲ ರೀಪ.
ಇದು ಎರಡನೇ ಸಲ.
ಹೌದ್, ನಾವ್ ಇದು ಫಸ್ಟ್ನೇ ಸಲ.
ನೀ ಫಸ್ಟ್ನೇಕ್ ಬಂದಿ ಬಿಡ್ ಮಗನ, ಅದು ಇರ್ಲಿ.
ಹೌದ್. ಹೆಂಗ್ರಿ?
ಯಾಕಪ್ಪ ಅಂತಂದ್ರ ಆ ದೇವರ ಪವಾಡ ಯಾರಿಗೂ ತಿಳಿದಿಲ್ಲ, ಭಗವಂತನ ಆಟ ತಿಳಿದಿಲ್ಲ ಯಾರಿಗೂ ಏಟ ಅಂತಕ್ಕಂಥ ಮಾತು ಹಿರಿಯರು ಹೇಳ್ತಾರ.
ಹೌದ್ರಿಪ್ಪ, ಯಾರಿಗೂ ತಿಳಿದಿಲ್ಲ. ಹೌದಾ? ಹೌದೌದು, ಹೇಳ್ತಾರಲ್ಲ, ಹಿರಿಯರು ಹೇಳ್ತಾರು.
ಯಾವ ಸ್ವರೂಪದೊಳಗೆ ನಿನಗ ಬಡತನ ಬಂದ್ರು ಕೂಡ ಅವನ ಮ್ಯಾಲ ಭಕ್ತಿ ಇಟ್ಟು ನೋಡಿದ್ರ
ಭಕ್ತಿ ಇಟ್ಟು ನಡೆದ್ರ
ಯಾವ್ಯಾವ ರೂಪದಿಂದ ಬಂದ ನಿನ್ನ ಮನೆ ಉದ್ಧಾರ ಮಾಡ್ತಕ್ಕಂಥಕ್ಕಂಥದ್ದು ಅದು ಯಾರಿಗೂ ಗೊತ್ತಿಲ್ಲ.
ಹೌದ್, ಯಾರಿಗೂ ಗೊತ್ತಿಲ್ರಿಪ್ಪ ಅದು.
ಅದಕ್ಕ ಅವನ ಸರ್ತ ನೀ ಇದ್ದೀಪ್ಪ ಅಂತಂದ್ರ ಆ ನಂಬಿರ್ತಕ್ಕಂಥ ಭಕ್ತರ ಮನೆ ಉದ್ಧಾರ ಮಾಡುವಂತ ಸತ್ಯ ಈಗ ನಡೆದಾಡುವಂತ ಕಲಿಯುಗದ ದೇವ್ರ ಅನ್ನಬೇಕ.
ಹೌದ್, ಏನಕ್ಕದ? ಹಾ, ಅನ್ಬೇಕ.
ಅಂತ ಸತ್ಯ ದೇವರು ಇವತ್ತು ಇರಬೇಕಪ್ಪ ಅಂತಂದ್ರ ಗೋಕಾಕ ತಾಲೂಕು ಮಕ್ಕಳಿಗೇರಿ ಗ್ರಾಮದೊಳಗೆ ನಮ್ಮ ಬಾಳು ಆಚರಣೆ ಕೀರ್ತಿ ಐತೆ ಅಂತ ನಾ ಕೈ ಎತ್ತಿ ಹೇಳ್ತೇನೆ.
ಹೌದು, ಬರು ಚಪ್ಪಳೆ.
ಅದಕ್ಕೆ ಯಾಕಪ್ಪ ಅಂತಂದ್ರ
ಊಟನ ಮಾಡಿಲ್ಲ ಯಾರು ಇವರು. ಹೌದ್,
ಊಟ ಮಾಡಿಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ.
ಮತ್ ಚಪ್ಪಾಳೆ ಹೊಡಿ ಬರೋರು.
ಇವ್ರ ಚಪ್ಪಾಳಿ ಏನು ಬಾರ್ಸ್ಯಾರಲ್ಲ ಅವನಿಂದ ಇವ್ರ ಪಡ್ಕೊಂಡವ್ರ ಚಪ್ಪಾಳಿ ಬರ್ಸ್ಯಾರ.
ಹಾ, ಹೌದ್ ಹೌದು.
ಇನ್ನ ವೇಟಿಂಗ್ ಲಿಸ್ಟ್ ದವ್ರ ಇದ್ದವ್ರ ಅವ್ರ ಚಪ್ಪಾಳಿ ಬಾರಿಸಿಲ್ಲ.
ಹಾ, ಬಾರಿಸಿಲ್ಲ.
ಇಟ್ಟ ತಿಳ್ಕೊಳ್ಳೋದು ಅಂದ್ರ ಆ ಈ ಚಪ್ಪಾಳಿ ಬಾರಿಸಿದವ್ರದ್ದು ಏನೈತಿ, ಇವ್ರದ್ದು ಮನಸ್ಸು ಹಸನ ಶುದ್ಧ ಮಾಡಿ ಅವನ ಸರ್ತ ಭಗವಂತ ಇಟ್ಕೊಂಡವನ.
ಹೌದಾ? ಹೆಂಗ? ಹೌದ್, ಇಟ್ಕೊಂಡವನ.
ನೀವು ಏನು ಚಪ್ಪಾಳಿ ಬಾರಿಸಿಲ್ಲ ನಮ್ಮ ಅವುಗಳು, ನೀವು ಏನು ಬಾರಿಸಿಲ್ಲ, ನಿಮ್ಮ ದಿನ ಪಕ್ಕ ಮನಸ್ಸು ಹಸನ ಆಗಿಲ್ಲ.
ಹಾ, ಅವ್ರು ಯಾಕೆ ಬಾರಿಸಿರ ಹೇಳು?
ಆ ಯಾದಕ್ಕೆ ಬರ್ಸಿಲ್ಲ?
ಆ ಕಾಕು ಯಾಕೆ ಬಾರಿಸಿರ ಹೇಳಿ?
ಆ ಆಗಿಲ್ಲೋ.
ಕೈಯಾಗ ಕೂಸಿದ್ ಹೆಂಗ್ ಬರಕಿ ಮತ್ತೆ ಹೆಂಗ?
ಯಾಕಪ್ಪ ಅಂತಂದ್ರ ಬರೇ ಇಲ್ಲಿ ಇವತ್ತಿನ ದಿವಸ ಗುಡುಮಕೆರೆ ಗ್ರಾಮದಿಂದ ನಮ್ಮ ತಂಗಿನ ಹೆಣ್ಣು ಹಾಡ ಕರೆಸಾರು.
ಹೌದ್ ಹೌದಾ?
ಒಟ್ಟ ಬಾಗಲಕೋಟೆ ಜಿಲ್ಲಾದಿಂದ ಜಮಖಂಡಿ ತಾಲೂಕದಿಂದ ಕಡಪಟ್ಟಿ ಹುಡುಗನ ಕರ್ಸ್ಯಾರ ಇಲ್ಲಿ ಏನ ಗಂಡ ಹೆಚ್ಚು ಮಾಡಾಕ.
ಹೌದು. ಹಾ, ಗಂಡ ಹೆಚ್ಚ ಹೆಣ್ಣು ಮಾಡಕ್ಕ
ಆದ್ರ ಕಡಪಟ್ಟಿ ಹುಡುಗನ ಬಡತ್ ಹೆಂಗದ ಗೊತ್ತೇನ?
ಹೆಂಗೈತಿ ಬರ್ತಿಂದ?
ಆ ಲೇಟ್ ಮಾಡಿ ಬಂದ್ರು ಕೂಡ ಲೇಟೆಸ್ಟ್ ಆಗಿ ಬರ.
ಹಾ, ಇದು ಹುಡುಗರ ಸ್ಟೈಲ್ ಇದು.
ಯಾಕಪ್ಪ ಅಂತಂದ್ರ ಆ ದೈವದಲ್ಲಿ ಒಂದು ವಿನಂತಿ ಏನಪ್ಪಾ ಅಂತಂದ್ರ, ಹಾಡುವಂತ ಹಾಡಿನೊಳಗಾಗಲಿ, ಬಾರ್ಸಾಡುವಂತ ವಾದ್ಯದೊಳಗಾಗಲಿ, ಬರ್ದಿರ್ತಕ್ಕಂಥ ಸಾಹಿತ್ಯದೊಳಗಾಗಲಿ ಅನೇಕ ತಪ್ಪು ತಡಿ ದೋಷಗಳು ಆಗತ್ತಾವ ಅಮರ.
ಯಾಕ್ರಿಪ್ಪ ಇದು? ಏನ್ರಿಪ್ಪ ಅದು? ವಾದ್ಯದೊಳಗಾಗ್ಲಿ, ಹೌದ್, ಮಾಸ್ತರ್ ತಪ್ಪ ಯಾಕಕ್ಕವು?
ಏ ಮಗನ, ಹಂಗಿಲ್ಲ.
ಹೌದ್, ಯಾಕ?
ಮನ್ಯಾಗ ಸಾಕಿರ್ತಕ್ಕಂಥ ಕುದುರೆ ಸಕಟ ಯಾರು ಹೋಗ್ತೈತು?
ಹಾ, ಮತ್ತ
ಏನ ಕುದುರೆ ನನ್ನ ಬಾಳ ಸ್ಪೀಡ್ ಹೋಗ್ತೈತಿ ಒಂದ ವ್ಯಾಪಾರದೊಳಗ ನೀ ಕುದುರೆ ಕಟ್ಟಿದ್ದಿ, ನೀ ಏನ್ ಹೇಳಿದ ಗೊತ್ತೇನ?
ಹೌದು, ಏನತ್ತ?
ಇಲ್ರಿ ಸಾವ್ಕಾರ, ವ್ಯಾಪಾರಕ್ಕೆ ಹಚ್ಚಿದ್ದೀನಿ ಸಂತ್ಯಾಗ ಹೋಗಿ ಒಟ್ಟ ವ್ಯಾಪಾರ ಮಾಡಾಕ ಒಬ್ಬ ಸಾಹುಕಾರ ಬಂದ ನಿನ್ನ ಕಡೆ.
ಹೌದ್, ಹೌದು. ಹಾ ಬಂದ.
ನಿನ್ನ ಕಡೆ ಒಬ್ಬ ಸಾಹುಕಾರ ಬಂದ.
ಹಾ ಬಂದ.
ಬಂದು ಹೇಳಿದಾಗ ನೀ ಏನ್ ಹೇಳಿದ ಗೊತ್ತೇನ?
ಏನು ಹೇಳಿದ? ಏನ?
ಒಟ್ಟ ನನ್ನ ಮನ್ಯಾನ ಕುದುರೆ ದಾಡ್ಸ್ಬೇಕಂತ ನಿಂದ ತಾಳಿ.
ಹಾ ನಂತಾಳೆ. ಹಾ
ಅವಾಗ ನಮ್ಮ ಮುತ್ಯ ಅಂತ ಬಂದು ಕೇಳಿದ, ಏ ತಮ್ಮ ಕುದುರೆ ರೇಟ್ ಎಟ್ಟೋ, ಇದ್ರದ್ದು ಏನೇನು ಕಾರ್ಯ ಐತಿ, ಎಟ್ಟೆಟ್ಟು ಸರ್ತು ತಗೊಂಡೈತಿ, ಎಷ್ಟೆಟ್ಟು ಬಹುಮಾನ ತಗೊಂಡೈತಿ ಕೇಳಿದವ.
ಏನ ಕೇಳ್ದ? ಹಾ ಕೇಳ್ದ.
ಸಾವುಕಾರ ಬಹುಮಾನ ಬಾಳ ತಗೊಂಡೈತ್ರಿ, ಆದ್ರ
ಹೌದು. ಹಾ ತಗೊಂಡೈತಿ. ಏನಕ್ಕದ?
ಕುದುರೆಯ ಮನುಷ್ಯನೊಳಗ ಬತ್ತಪ್ಪ ಅಂತಂದ್ರ ಏನ?
ಬತ್ತಪ್ಪ ಅಂತಂದ್ರ ಏನ?
ಕುದುರೆಯ ಮನುಷ್ಯನೊಳಗ ಬತ್ತಪ್ಪ ಅಂತಂದ್ರ ಬರೇ ಒಂದ ತಾಸಿನಾಗ ಬೆಂಗಳೂರಿಗೆ ಹೋಗ್ತೈತ್ರಿ ಅಂದವ.
ಹೌದು. ಹಾ ಅಂದ.
ಏನ?
ಹೌದು.
ಕುದುರೆ ಮನುಷ್ಯನಾಗ ಬತ್ತಂದ್ರ ಒಂದ ತಾಸಿನಾಗ ಬೆಂಗಳೂರಿಗೆ ಹೋಗ್ತೈತಿ.
ಹತ್ ಹಾ ಡೆಲ್ಲಿಗೆ ಹೋಗ್ತೈತದು.
ಅವಾಗ ನಮ್ಮ ಮುತ್ಯ ಏನ್ ಮಾಡಿ ಹೋಗುತ್ತೇನ?
ಏನ್ ಮಾಡಿದ ಬಿತ್ಯ?
ಅಲ್ಲ ಅವನವನು ಕುದುರೆ ಮನುಷ್ಯನಾಗ ಮತ್ತ ಬತ್ತಪ್ಪ ಅಂತಂದ್ರ ಬೆಂಗಳೂರಿಗೆ ಹೋಗ್ತೈತಿ ಅಂದ್ರ ನೀ ಹಚ್ಚಿದೆ 1 ಲಕ್ಷ ರೇಟ.
ಹೌದು. ಹಾ ಹಚ್ಚಿದೆ 1 ಲಕ್ಷ.
ಮುತ್ಯ ಏನಂದ ಹೋಯ್ತೇನ?
ಏನಂದ?
ಏ ತಮ್ಮ ಲಕ್ಷ ಹಚ್ಚಿದಿಲ್ಲೋ, 1.5 ಲಕ್ಷ ಕೊಡ್ತೇನಂದವ.
ಹಾ 1.5 ಲಕ್ಷ ಕೊಡ್ತಾನ ನಾವು.
1.5 ಲಕ್ಷ ಕೊಡ್ತೇನಂದ.
ಹೌದು.
ಕುದುರೆ ವ್ಯಾಪಾರ ಆಯ್ತು, ತಗೊಂಡು ಮನೆಗೆ ಹೋದ.
ಮನಿಗೆ ಹೋದ.
ಮರ್ದಿನ ಕುದುರೆ ಹತ್ತಿದ.
ಹಾ ಆಯ್ತದ.
ಕುದುರೆ ಹತ್ತಿದ.
ಹೌದು.
ಕುದುರೆ ಒಟ್ಟ ಮಕ್ಕಳಿಗೆ ಏರಿದಿಂದ ಬೈಲಹೊಂಗಲ ದಾಟುವತ್ತ ಒಂದು ತಾಸಾದ್ರೂ ಕೂಡ, ಏನೋ ಒಂದು ತಾಸಾದ್ರೂ ಕೂಡ ಬೈಲಹೊಂಗಲ ದಾಟುವತ್ತ ಕುದುರೆ.
ಹೌದು. ಏನಾಗತ್ತು? ಹೌದು ದಾಟಬತ್ತು.
ಅವ ಮುತ್ಯ ಬಂದ, ನಿನ್ನ ಕೇಳಿದ, ಏ ತಮ್ಮ 1 ಲಕ್ಷ ಕುದುರೆ ರೇಟ್ ಮಾಡಿದ್ದಕ್ಕರೆ 1.5 ಲಕ್ಷ ನಾ ಕೊಟ್ಟು ತಗೊಂಡಿನಿ, ಮತ್ತ ಕುದುರೆ ಒಂದು ತಾಸಾತು ಬೈಲಹೊಂಗಲ ದಾಟೋತು ಅಂದವ.
ಏನ್ ಹೇಳ್ತಾನು? ಹಾ ನನಗೆ ಕೇಳಿದ. ತಗೊಂಡಿನಿ. ಹಾ ಅಂದ.
ಅಂದ ಕಾಲಕ್ಕೆ ನಿನ್ನಂತ ಚಾಣಾಕ್ಷ ಬುದ್ಧಿ ಚಾಣಾಕ್ಷ ಇರಬೇಕಲ್ಲ ಅವ.
ಹಾ ಹ್ಞೂ ಜಾಬದಿರ್ಬೇಕಲ್ಲ ಮತ್ತು.
ಅವ ಏನಂತ ಗೊತ್ತೇನ?
ಏನಂದ?
ಮುತ್ಯ ನಿನಗೊಂದು ಮಾತು ಹೇಳಿದ ತಲೆಯಾಗ ನೆನಪೈತೇನ ಕೇಳಿದವ.
ಹಾ ಏನಂತ ಹೇಳಿತ್ತವು?
ಕುದುರೆ ಮನುಷ್ಯನೊಳಗ ಬತ್ತಂದ್ರ ಒಂದು ತಾಸಿನೊಳಗ ಬೆಂಗಳೂರಿಗೆ ಹೋಗ್ತೈತಿ ನಾ ಹೇಳೇನಿ.
ಬತ್ತಂದ್ರ ಹೌದಾ?
ಏನ ಕುದುರೆಯ ಮನುಷ್ಯನೊಳಗ ಬರ್ಬೇಕಾದ, ಅವಾಗ ಅದು ಬೆಂಗಳೂರಿಗೆ ಹೋಗ್ತೈತಿ.
ಹೌದ್ ಬರ್ಬೇಕದ. ಹಾ ಬರ್ದ್ರಕ್ಕ
ಇಲ್ಲ ಆದ್ರೆ ಬೆಂಗಳೂರಿಗೆ ಹೋಗಾಕ ಸಾಧ್ಯ ಇಲ್ಲ.
ಇಲ್ಲೇ ಹೊಳಗೆ ಹೋಗಾಕ ಹೋಗ್ತೈತೆ ಅದು.
ಅದಕ್ಕ ಇವತ್ತಿನ ದಿವಸ ಈ ಬಾಳು ಅಜ್ಜನ ಒಂದು ಆಸ್ಥಾನದೊಳಗ ಇವತ್ತಿನ ದಿವಸ ಬಾಳು ಅಜ್ಜನ ಸೇವಾ ನಾವು ಮಾಡ್ಲಿಕ್ಕೆ ಬಂದೀವಪ್ಪ ಅಂತಂದ್ರ, ಈ ಬಾಳು ಅಜ್ಜನ ಗುಡಿ ನಿರ್ಮಾಣ ಎಂದಾಗೈತ್ಲ, ಅಲ್ಲಿಂದ ಇವತ್ತಿನ ದಿವಸ ಈ ಶಿವಸ್ಥಾನದೊಳಗ ಇದೇ ಕಮಿಟಿ ನಿರ್ಣಯಕ್ಕೆ ಆಗಿರ್ತಕ್ಕಂತಹ ಯಾವ 18 ಪುರಾಣ ಪಂಡಿತರು, ಹಾಲ ಮತ ಪುರಾಣ ಅಧ್ಯಯನ ಮಾಡಿರ್ತಕ್ಕಂಥವ್ರು, ಹಾಲ ಮತ ಪುರಾಣಗಳನ್ನ ಗ್ರಂಥಗಳನ್ನ ಸಂಗ್ರಹಿಸಿದವರು ಯಾರ್ಯಾರಪ್ಪ ಅಂತಂದ್ರ, ಇದೇ ಯಾವ ಮೂಡಲಗಿ ತಾಲೂಕಿನ ರಾಜಾಪುರ ರಾಮನ ಮಾಸ್ತರ್ಗೆ ಆದ್ರೂ ಕೂಡ,
ಹೌದು. ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಹೌದು. ಹೌದ್ ಯಾರಿಪ್ಪ ಅವರು? ಹೌದ್ ಹೌದ್ ಹೌದು. ಯಾರಿಪ್ಪ? ಹೌದ್ ರಾಜಾಪುರ ರಾಜ ಹುಲಿ ಬಂದದ.
ಅವರಿಗೆ ಆದ್ರೂ ಕೂಡ ನಮ್ಮ ಕಲಾ ಸಂಘ ವತಿಯಿಂದ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಗೋಕಾಕ ತಾಲೂಕಿನ ಅಲ್ಲಿದ್ದೇನೆ ಗ್ರಾಮದಿಂದ
ಸಲ್ಲಿಸುತ್ತ ಹೌದಾ? ಯಾರು ಬಂದರು?
ಇವ ನಮ್ಮ ಕಾಕ ಅವ.
ಹಾ, ನಿಮ್ಮ ಕಾಕಾವು.
ಹಾ, ಯಾಕಪ್ಪ ಅಂತಂದ್ರ ಅಂತವ್ರ ಕೈ ಒಳಗ ಬಾಳೆಲ್ ತೋಡಿ ಅಭ್ಯಾಸ ಆಗೈತಿ ನಮ್ಮದು.
ಹೌದ್. ಹೌದ್ ಹೌದೌದು.
ಮಗ ಏನ ತಪ್ಪು ನೋಡಿದ್ದಾನೋ, ಏನ ಜೋಲಿ ಹೋಗುತ್ತೈತೋ ನೋಡೋ ಸಂಬಂಧ ಇವತ್ತಿನ ದಿವಸ ಬಾಳುವಾಸ ಅವ್ರನ್ನೂ ಕರ್ಸ್ಯಾನ, ನಮ್ಮನ್ನೂ ಕರ್ಸ್ಯಾನ.
ಹಾ, ಏನ್ ಮಾಡ್ಯಾರು? ಒಟ್ಟು ಎಲ್ಲಾರು ಕರ್ಸ್ಯಾಳ ಇಲ್ಲಿ.
ಅದಕ್ಕ ಮುತ್ಯ ಅವ್ರಿಗೂ ಚಲೋ ಮಾಡ್ಯಾನ.
ಹೌದ್.
ಯಾಕಪ್ಪ ಅಂತಂದ್ರ ಹಿಂದಿನ ಕಾಲಕ್ಕೆ ಏನಾಗ್ಯದಪ್ಪ ಅಂತಂದ್ರ ಇದೇ 2 ವರ್ಷದಿಂದ ಇಲ್ಲಿ ನಮ್ಮ ಮಟ್ಯಾಳ ಸಂಗೀತ ಕಾರ್ಯಕ್ರಮ ಮಾಡಿ ಹೋಗ್ಯಾಳ.
ಏನಾಗ್ಯದ? ಹೌದು ಹೌದು.
ಇದೇ ಬಾಳುವಾಸನ ಕಾರ್ಯಕ್ರಮಕ್ಕ ಯಾರ್ಯಾರು ಮಾಡಿ ಹೋಗ್ಯಪ್ಪ ಅಂತಂದ್ರ ಬರಿಗೆ ಲಕ್ಷ್ಮಿ ನಮ್ಮ ಮಟ್ಯಾಳ ಸಂಗೀತ ಕಾರ್ಯಕ್ರಮ ಮಾಡಿ ಹೋಗಿದಾಳು.
ಹೌದು. ಹೌದು. ಏ ಚಲೋ ತಿಂಡಿ ಮೇಳವು.
ಆದ್ರ ನಮ್ಮ ಗೋಕಾಕ ತಾಲೂಕದೊಳಗ 3 ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು 3 ಮಂದಿ ತ್ರಿಮೂರ್ತಿಗಳದಾರ.
ಹೌದ್. ಹೌದು. ಹಾ, ತ್ರಿಮೂರ್ತಿದಾರಲ್ಲ.
ಯಾರ್ಯಾರದಾರ ಹೋಗತ್ತೇನ?
ಯಾರ್ಯಾರ?
ಒಂದ ನಮ್ಮ ಕಾಕ ಮಾಲಿನಿ ಬೀರಪ್ಪಣ್ಣ, ಇನ್ನೊಬ್ರು ಯಾರಪ್ಪ ಅಂತಂದ್ರ ನಮ್ಮ ರಾಜಾಪುರ ರಾಮಣ್ಣ ಮಾಸ್ತರ, ಇನ್ನೊಬ್ರು ಯಾರಪ್ಪ ಅಂತಂದ್ರ ನಮ್ಮ ವಕೀಲರಂತೂ ಬಂದಿಲ್ಲ ಬಿಡು.
ಹಾ, ಮಾಲ್ದಿನಿ ಬೀರಪ್ಪನ. ಹಾ, ರಾಜಾ ಹುಲಿ. ಯಾರ? ಬಂದಿರಲ್ಲ ಹೋದರು.
ಹಾ, ಯಾಕೋ ಅವ್ರು ಬರುದು ಇಲ್ಲ.
ಅವ್ರ ಕೇಸ್ ಇದ್ದಿರ್ಬೇಕ ಹೇಳ್ರಿ.
ಆದ್ರ ಇವರು ಬರೇ ಬುಕ್ಕ ಒಯ್ದು ಒಬ್ಬರು ಇರ್ಲಿ, ಇಂಥವ್ರು ಇಲ್ಲಿ ಬಂದಾರಪ್ಪ ಅಂತಂದ್ರೆ ಎಷ್ಟೋ ಮಂದಿ ವಿಷಯ ಇದನ್ನ ಕೇಳೋ ಬ್ಯಾಡೋ ಕೇಳೋ ಬ್ಯಾಡೋ,
ಹೌದ್. ಏನಾಕದ? ನೋಡ್ಲ ಕೂತಾರ ಇಲ್ಲೇ ಕಟ್ಟಿ ಮ್ಯಾಗ ಅವರು.
ಎಷ್ಟೋ ಮಂದಿಗೆ ತಂಡಿ ಉರಿ ಬಂದಿರ್ತಾವ.
ಹೌದ್.
ಅದಕ್ಕ ಅಂಥವ್ರೊಳಗ ನಾವು ಬಾಳಿಲ್ಲ ತೋಡಿ ಒಂದು ಸ್ವಲ್ಪ ಒಂದು ಹನಿ ನೀರೇ ಕುಡಿದು ಅವರ ಪಾದಿನ ಧೂಳಾಗಿ ಇವತ್ತಿನ ದಿವಸ ಅವರ ಪುಣ್ಯದಿಂದ ನಾವು ಒಂದು ಶಿವಸ್ಥಾನದೊಳಗೆ ಮಾತಾಡ್ತೇವಪ್ಪ ಅಂತಂದ್ರ ಆ ಬಾಳುವಾತನ ಪುಣ್ಯ, ನಮ್ಮ ಗುರುಗಳ ಪುಣ್ಯ.
ಹೌದ್. ಹೌದು. ಏನ್ರಿಪ್ಪ ಅದು? ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಾಳ ಮಾತಾಡ್ಬೇಡ್ರಿಪ್ಪ.
ಅದಕ್ಕ ಯಾಕಪ್ಪ ಅಂತಂದ್ರ ಗುಡಮಕೇರಿದಿಂದ ನಮ್ಮ ತಂಗಿ ಹೆಣ್ಣು ಬೆಳ್ಸಾಕ ಬಂದವಳು.
ಹೌದ್. ಹೌದ್.
ಆದ್ರ ಮಾತಾಡುವಂತ ಮಾಸ್ತರು ಬಹಳ ಚಾಣಾಕ್ಷ ಅದಾನ.
ಹಾ, ಹಾ, ಚಾಣಕ್ಯ.
ಹಾ, ಮಾತಿನ ಚಾಣಕ್ಯ ನಾನು.
ಹೌದ್. ಹೌದಾ?
ಅದಕ್ಕ ಇರ್ಲಿ, ಯಥಾ ಪ್ರಕಾರ ಸತ್ಯವಾದಂತ ಸುಂದರ ಚಾಲ್ ಹಾಡಿ ನಮ್ಮ ಸರಜೋಡಿ ಕಲಾವಂತರಿ ಪಾಳೆ ಕೊಟ್ಟು ಬಿಡುನು.
ಹೌದ್. ಚಾಲ ಹಾಡಿ. ಹೌದ್ರಿಪ್ಪ, ಪಾಳೆ ಹೊಕ್ಕದ.